hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದಾರಿ ತೋರುವ ಗುರುವಿಗೂ ಆ ದಾರಿಯಲ್ಲಿ ನಡೆಯುವ ಶಕ್ತಿಯನ್ನು ಕೊಡುವ ಪ್ರಭುವಿಗೂ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸಿ, ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನು ಆಶೀರ್ವದಿಸಿ, ವಿಶೇಷವಾಗಿ ಈ ಅಟ್ಟಮನೆ ಕುಟುಂಬಸ್ಥರು ಇಂದು ಈ ಗುರು ಸೇವೆಯನ್ನು ಪವಿತ್ರ ಪಾಣಿಯಾಗಿ ಮಾಡಿರ್ತಕ್ಕಂಥವ್ರು, ಅವರನ್ನು ತುಂಬ ಪ್ರೀತಿಯಿಂದ ಆಶೀರ್ವದಿಸಿ ಆಶೀರ್ವಚನದ ರೂಪದ ಕೆಲವಾರು ಮಾತುಗಳನ್ನು ಆಡಬಯಸ್ತೇವೆ. ಸಂಪ್ರೀತಿ ಭೋಜ್ಯಾನ್ಯನ್ನಾನಿ ಆಪದ್ಭೋಜ್ಯಾನಿ ವಾ ಪುನಃ ನಚ ಸಂಪ್ರೀಯಸೇ ತಾತ ನಚೈವ ಆಪದ್ಗತಾ ವಯಂ. ಕೃಷ್ಣನ ಮಾತು. ಸಂದರ್ಭ ಕೃಷ್ಣ ಸಂಧಾನ. ದುರ್ಯೋಧನನಿಗೆ ಅಸಮಾಧಾನ. ನನ್ನ ಮನೆಗೆ ಊಟಕ್ಕೆ ಬರ್ಬೋದಾಗಿತ್ತು, ವಿದುರನ ಮನೆಯಲ್ಲಿ ಊಟ ಮಾಡಿದ ನೀನು. ಅದಕ್ಕೆ ಕೃಷ್ಣನ ಉತ್ತರ ಇಷ್ಟು ಸರಳ ಮತ್ತೆ ಕಣ್ಣು ತೆರೆಸುವಂಥದ್ದು. ಕೃಷ್ಣ ಹೇಳುವುದು, ಇನ್ನೊಬ್ಬರ ಮನೆಯ ಊಟವನ್ನು ಮಾಡಬೇಕು ಅಂದ್ರೆ ಅದಕ್ಕೆ ಎರಡೇ ಕಾರಣಗಳು. ಎರಡು ಸಂದರ್ಭಗಳಲ್ಲಿ ಮಾತ್ರ ಪರಾನ್ನವನ್ನ ಸೇವನೆ ಮಾಡಬಹುದಂತೆ. ಇಲ್ಲಿದ್ರೆ ಅವ್ರವ್ರ ಮನೆ ಊಟ ಅವ್ರವ್ರು ಮಾಡಬೇಕು, ತಾನು ದುಡಿದಿದ್ದನ್ನು ತಾನು ಉಣ್ಣಬೇಕು, ಇನ್ನೊಬ್ಬನ ಅನ್ನವನ್ನ ಉಣ್ಣಬಾರದು ಅನ್ನೋದೇ ನಿಯಮ ಅಂತ. ಉಣ್ಣಬಹುದು ಯಾವಾಗ ಅಂದ್ರೆ ಸಂಪ್ರೀತಿ ಭೋಜ್ಯಾನ್ಯನ್ನಾನಿ ಆಪದ್ಭೋಜ್ಯಾನಿ ವಾ ಪುನಃ. ತುಂಬ ಪ್ರೀತಿ ಇರಬೇಕು, ಪರಸ್ಪರ ಅತಿಶಯವಾದ ಪ್ರೀತಿಯ ಬಂಧ ಇದ್ದಾಗ ಅದು ಪರ ಅನ್ನ ಪರ ಅನ್ನ ಅಂತ ಆಗೋದಿಲ್ಲ. ಯಾಕೆಂದ್ರೆ ಅವರು ಪರರಲ್ಲ, ಅವರು ಬೇರೆ ಅಲ್ಲ, ಅವರು ನಮ್ಮವರೇ, ನಾವೇ. ಈ ಸಮಯದಲ್ಲಿ ಊಟ ಮಾಡ್ಬೋದಂತೆ. ಇದೆಲ್ಲ ಅಂದ್ರೆ ಆಪತ್ತಿನಲ್ಲಿ ಊಟ ಮಾಡ್ಬೋದು.
ಹೊಟ್ಟೆಗೆ ಹಿಟ್ಟಿಲ್ಲದೆ ಜೀವವೇ ಹೋಗುವ ಪರಿಸ್ಥಿತಿ ಬಂದರೆ ಆಗ ಯಾರ ಅನ್ನವಾದರೂ ಆಗ್ಬೋದಂತೆ, ಯಾವ ಅನ್ನವಾದರೂ ಆಗ್ಬೋದಂತೆ. ಅದು ಹಳಸಿದ್ದಾದ್ರೂ ಆಗ್ಬೋದು, ಎಂಜಲಾದ್ರೂ ಆಗ್ಬೋದು, ಏನಾದ್ರೂ ಆಗ್ಬೋದು. ಜೀವ ಹೋಗ್ತದೆ ಅಂದ್ರೆ ಊಟ ಮಾಡೋದು, ಜೀವ ಓಡಿಸ್ಕೊಂಬೋದ್ರ, ಆಮೇಲೆ ಬೇಕಾದ್ರೆ ಪ್ರಾಯಶ್ಚಿತ್ತ ಮಾಡ್ಬೋದು. ಆದ್ರೆ ಈಗ ಊಟ ಮಾಡಿ ತಿಂದು ಬದುಕು ಅಂತ. ಹಾಗೆ ಎರಡೇ ಸಂದರ್ಭ ಅಂತ ಕೃಷ್ಣ ದುರ್ಯೋಧನನಿಗೆ ತುಂಬಾ ಚಂದವಾಗಿ ಹೇಳ್ತಾನೆ. ನಚ ಸಂಪ್ರಿಯ ಸೇತಾತ ಅಂತ. ನನಗೂ ನಿನಗೂ ಮಧ್ಯೆ ಯಾವ ಪ್ರೀತಿಯೂ ಇಲ್ಲ. ನನಗೆ ನಿನ್ನ ಬಗ್ಗೆ ಉಂಟೋ ಏನೋ ಗೊತ್ತಿಲ್ಲ, ನಿನಗೆ ನನ್ನ ಬಗ್ಗೆ ಇಲ್ಲವೇ ಇಲ್ಲ ಪ್ರೀತಿ, ಅದು ಸ್ಪಷ್ಟ ಅದು ಅಂತ. ನಚೈವ ಆಪದ್ಗತ ಭಯಂ, ಹೊಟ್ಟೆಗೆ ಹಿಟ್ಟಿರದ ಜೀವ ಹೋಗುವ ಪರಿಸ್ಥಿತಿ ಕೃಷ್ಣನಿಗೆ ಬರಲಿಲ್ಲ. ನಿನ್ನ ಮನೆ ಅನ್ನ ಯಾಕೆ ಊಟ ಮಾಡಲಿ ನಾನು ಅಂದಾಗ ಉತ್ತರ ಇಲ್ಲ ಅಂತ ದುರ್ಯೋಧನನದ್ದು ಅಂತ. ನಚ ಸಂಪ್ರಿಯಸೇ ತಾತ ನಚೈವ ಆಪದ್ಗತ ವಯಂ, ನಮ್ಮಿಬ್ಬರ ಮಧ್ಯೆ ಪ್ರೀತಿ ಇಲ್ಲ, ನನಗೆ ಯಾವ ಆಪತ್ತು ಇಲ್ಲ, ನನಗಂಥ ಪರಿಸ್ಥಿತಿ ಹೊಟ್ಟೆಗಿಲ್ಲ ಎನ್ನುವ ಪರಿಸ್ಥಿತಿ ಇಲ್ಲ, ಯಾಕೆ ಊಟ ಮಾಡಲಿ ನಿನ್ನ ಮನೆ ಅನ್ನವನ್ನು ಅಂತ. ಇದನ್ನು ಯಾಕೆ ನಾವು ನೆನಪಿಸ್ಕೊಳ್ತಿದ್ದೆ ಅನ್ನೋದು ಅದೇ ಹೊತ್ತು ಇದು. ಈಗ ಊಟದ ಹೊತ್ತು, ಈಗ ಆಶೀರ್ವಚನ ಆದ ಕೂಡಲೇ ನೀವು ಮಾಡ್ಬೇಕಾದ ಕಾರ್ಯವೇ ಅದು. ಆವಾಗ ಒಂದ್ ಸ್ವಲ್ಪ ಊಟದ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ ಅಂತ ಹೇಳಿ ಕೇಳಿ ಇದಕ್ಕೆ ಗುರು ಭಿಕ್ಷೆ ಅಂತ ಹೆಸರು. ಮುಖ್ಯವಾದ ಕಾರ್ಯಕ್ರಮ ಏನು ಅಂದ್ರೆ, ಗುರುಗಳು ಮನೆಗೆ ಬರ್ತಾರೆ, ನಾವು ಕೊಡುವ ಅನ್ನವನ್ನು ಸ್ವೀಕಾರ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಭಿಕ್ಷೆ ಮಾಡ್ತಾರೆ. ಯಾಕೆ ಗುರುಗಳು ಇಲ್ಲಿಗೆ ಬಂದು ಭಿಕ್ಷೆ ಮಾಡಬೇಕು ಅಂದ್ರೆ ಕೃಷ್ಣನ ಮಾತಿನಲ್ಲಿ ಉತ್ತರ ಇದೆ. ಸಂಪ್ರೀತಿ ಭೋಜ್ಯಾನ್ಯನ್ನಾನಿ, ಅದು ಪ್ರೀತಿ, ಸಂಪ್ರೀತಿ, ಅದಕ್ಕೋಸ್ಕರವಾಗಿ. ಈಗ ಗುರುಗಳಿಗೆ ಮನೆ ಅಂತ ಇಲ್ಲದೆ ಇದ್ರು ಇರುವಲ್ಲಿಗೆ ಎಲ್ಲವೂ ಬರ್ತದೆ, ಅದಕ್ಕೇನು ತೊಂದರೆ ಇಲ್ಲ, ಎಲ್ಲಿಗೂ ಹೋಗ್ಬೇಕು ಅಂತಿಲ್ಲ. ಎಲ್ಲಿದ್ದರು ಅಲ್ಲಿ ಅಂತಲ್ಲ, ಮಠವೇ ಆಗ್ಬೇಕು ಅಂತಲೂ ಕೂಡ ಇಲ್ಲ, ಎಲ್ಲಿದ್ದರೂ ಕೂಡ ಇರುವಲ್ಲಿಗೆ ಬೇಕಾದುದೆಲ್ಲ ಬರ್ತದೆ. ಬರುವಷ್ಟು ಆಶೀರ್ವಾದ Shankaracharya ರದ್ದಿದೆ, ರಾಮದೇವರದ್ದಿದೆ, ಗುರು ಪರಂಪರೆಯದ್ದಿದೆ. ಆದ್ರೂ ಗುರುಗಳು ಯಾಕೆ ಮನೆಗೆ ಬರ್ತಾರೆ, ಯಾಕೆ ಮನೆಯಲ್ಲಿ ಈ ಒಂದು ಒಂದು ಅನ್ನವನ್ನು ಸ್ವೀಕಾರ ಮಾಡ್ತಾರೆ, ಪವಿತ್ರ ಅನ್ನವನ್ನು ಸ್ವೀಕಾರ ಮಾಡ್ತಾರೆ ಅಂದ್ರೆ ಸಂಪ್ರೀತಿ ಭೋಜ್ಯಾನ್ಯನ್ನಾನಿ. ಪ್ರೀತಿ ಅಲ್ಲ, ಸಂಪ್ರೀತಿ ಅಂತ. ಪ್ರೀತಿ ಅಂದ್ರೆ ಸಾಧಾರಣವಾಗಿರ್ತಕ್ಕಂಥದ್ದು, ಸಂಪ್ರೀತಿ ಅಂದ್ರೆ ಸಮ್ಯಕ್ ಪ್ರೀತಿ, ಅದು ವಿಶೇಷವಾಗಿರುವಂಥದ್ದು. ಅಂತ ಪ್ರೀತಿ ಅದಕ್ಕೆ ಕಾರಣವಾಗುವಂಥದ್ದು ಅಂತ. ಇದೊಂದು ಅದ್ಭುತವಾದ ವಸ್ತು ಪ್ರೀತಿ ಅಂದ್ರೆ. ಅದಕ್ಕೆ ನಾನಾ ರೂಪಗಳು. ಈಗ ದೇವರ ಬಗ್ಗೆ ಗುರುಗಳ ಬಗ್ಗೆ ಇದ್ರೆ ಆ ಪ್ರೀತಿಗೆ ಭಕ್ತಿ ಅಂತ ಹೆಸರು ಬರ್ತದೆ. ಪ್ರೀತಿ ಅದು ಬೇರೆ ಏನೂ ಅಲ್ಲ, ಅದೊಂದು ಹೊಸ ವಸ್ತು ಅಂತ ಭಾವಿಸ್ಬೇಡಿ. ಇದೇ ಪ್ರೀತಿ. ದೇವರ ಬಗ್ಗೆ ಗುರುಗಳ ಬಗ್ಗೆ ಬಂದಾಗ ಅದಕ್ಕೆ ಭಕ್ತಿ ಅಂತ ಹೆಸರು. ದೇವರಿಗೋ ಗುರುಗಳಿಗೋ ನಮ್ಮ ಬಗ್ಗೆ ಬಂದ್ರೆ ಅದಕ್ಕೆ ಅನುಗ್ರಹ, ಆಶೀರ್ವಾದ. ತಂದೆ ತಾಯಿಗೆ ನಮ್ಮ ಬಗ್ಗೆ ಬಂದ್ರೆ ವಾತ್ಸಲ್ಯ, ಅದಕ್ಕೆ ಹೆಸರು ಅದು. ಸ್ನೇಹಿತರ ಮಧ್ಯೆ ಇದ್ರೆ ಅದಕ್ಕೆ ಗೆಳೆತನ ಅಂತ ಹೆಸರು. ಕಷ್ಟದಲ್ಲಿದ್ದವ್ರ ಬಗ್ಗೆ ಬಂದ್ರೆ ಕಾರುಣ್ಯ ಅಂತ ಹೆಸರು ಅದಕ್ಕೆ. ವಸ್ತು ಒಂದೇ ಅದು, ಸ್ಥಾನ ಬೇರೆ ಬೇರೆ ಆದಾಗ ಹೆಸರು ಬೇರೆ ಬೇರೆ ಅಂತ. ಏಕಪಾತ್ರಾಭಿನಯದಲ್ಲಿ ಇಲ್ಲಿ ನಿಂತ್ರೆ ಅರ್ಜುನ, ಅಲ್ಲಿ ನಿಂತ್ರೆ ಕರ್ಣ ಅಂತ ಹೇಳಿದಾಗೆ ಅದು ಅಂತ. ಒಂದೊಂದು ಜಾಗಕ್ಕೆ ಬಂದ್ರೆ ಅದಕ್ಕೆ ಹೆಸರು ಬೇರೆ ಬೇರೆ, ಆದ್ರೆ ಮೂಲ ದ್ರವ್ಯ ಮಾತ್ರ ಅದು ಬೇರೆ ಬೇರೆ ಅಲ್ಲ, ಅದು ಒಂದೇ. ಅದು ಪ್ರೀತಿ ಎನ್ನುವಂಥದ್ದು ಅಂತ. ಅದೊಂದು ಅದ್ಭುತವಾದ ಸಂಗತಿ, ಜೀವನದಲ್ಲಿ ಬಹಳ ಬೇಕಾಗಿರುವಂಥದ್ದು ಅದು. ಎಲ್ಲಿಯೇ ಪ್ರೀತಿ ಬಂದರೂ ಕೂಡ ಒಳ್ಳೇದು ಮಾಡುವಂತೆ ಆಗ್ತದೆ ಅಂತ. ಈಗ ಮಗುವಿನ ಬಗ್ಗೆ ತಾಯಿಗೆ ಪ್ರೀತಿ ಇರ್ತದೆ, ಪ್ರೀತಿ ಬರ್ತದೆ ನೋಡಿ, ಅದರಿಂದಾಗಿ ಮಗು ತಾಯಿಗೆ ಹಾಲು ಕೊಡಿಸ್ತಾಳೆ, ತಾಯಿ ಮಗುವಿಗೆ ಹಾಲು ಕೊಡಿಸ್ತಾಳೆ, ಆ ಮಗುವಿಗೆ ಊಟ ಮಾಡಿಸ್ತಾಳೆ, ಅಥವಾ ಬಟ್ಟೆಯನ್ನ ಹಾಕ್ತಾಳೆ, ಸ್ನಾನ ಮಾಡಿಸ್ತಾಳೆ, ಆ ಮಗುವನ್ನು ಬೆಳೆಸ್ತಾಳೆ. ಇದಕ್ಕೆಲ್ಲ ಮೂಲ ಕಾರಣ ಏನು? ತಂದೆ ಕಷ್ಟಪಟ್ಟು ದುಡಿದು ಹಣವನ್ನು ಸಂಪಾದನೆ ಮಾಡಿ ತಂದು ಮಕ್ಕಳನ್ನು ಓದಿಸ್ತಾನೆ, ಅವರಿಗೊಂದು ದಿಕ್ಕನ್ನು ತೋರಿಸ್ತಾನೆ, ಬದುಕಿನ ಮಾರ್ಗವನ್ನು ಕಲ್ಪನೆ ಮಾಡ್ತಾನೆ. ಏನ್ ಕಾರಣ ಅದಕ್ಕೆ ಅಂದ್ರೆ ಪ್ರೀತಿ ಕಾರಣ ಅದಕ್ಕೆ. ಇಡೀ ಜಗತ್ತಿನಲ್ಲಿ ಯಾರು ಯಾರಿಗಾದ್ರೂ ಒಳ್ಳೇದೇ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಒಂದೇ ಕಾರಣಕ್ಕೆ ಮಾಡ್ತಾ ಇರ್ತಾರೆ, ಈ ಪ್ರೀತಿಯ ಕಾರಣಕ್ಕೆ. ಹಾಗಾಗಿ ದೇವರ ಸ್ವರೂಪ ಅದು. ಅದಕ್ಕಷ್ಟು ಎತ್ತರ ಕೂಡ ಇದೆ. ಆ ಪ್ರೀತಿ ಅನ್ನುವಂಥದ್ದು ಸಾಮಾನ್ಯರ ಮಧ್ಯೆ ಸಾಮಾನ್ಯವಾದ ರೂಪದಲ್ಲಿ ಇದ್ರೂ ಕೂಡ ಅದು ಎಷ್ಟು ಎತ್ತರ ಇದೆ ಅಂದ್ರೆ ಸಾ ಪರಾನುರಕ್ತಿರ್ ಈಶ್ವರೇ. ನಾರದರು ನಮ್ಮ ನಾರದ ಭಕ್ತಿ ಸೂತ್ರದಲ್ಲಿ ಆರಂಭದಲ್ಲೇ ಹೇಳುವಂತೆ ಆ ಪ್ರೀತಿಯೇ ಅತಿಶಯವಾಗಿದ್ದಾಗ, ದೇವರಲ್ಲಿದ್ದಾಗ, ದೇವರ ವಿಷಯದಲ್ಲಿದ್ದಾಗ ಭಕ್ತಿ ಅಂತ ಹೆಸರು ಅದಕ್ಕೆ. ಭಕ್ತಿ ಅಂದ್ರೆ ಬೇರೆ ಏನೂ ಅಲ್ಲ, ಅದು ಅನುರಕ್ತಿ, ಅದೇ ಭಕ್ತಿ, ಪರಾನುರಕ್ತಿ, ಅತಿಶಯವಾದ ಅನುರಕ್ತಿ ದೇವರಲ್ಲಿ, ದೇವರ ವಿಷಯಕ್ಕಿದ್ದಾಗ ಅಂತ ನಾರದರು ಹೇಳ್ತಾರೆ. ಅಂದ್ರೆ ನಾವು ನಿಜವಾಗಿ ಭಕ್ತಿ ಅಂತ ಅದನ್ನು ಕಲಿಬೇಕಾಗಿಲ್ಲ, ಹೊಸ ಗುರುಕುಲ ಬೇಡ ಕಲಿಬೇಕು, ಅದನ್ನು ಹೊಸ ತರಬೇತಿ ಬೇಡ, ಏನು ಅದೇನು ಗೊತ್ತಿಲ್ಲದ ವಸ್ತು ಅಲ್ಲ. ಈಗ ನಮ್ಮ ಪ್ರೀತಿ ಅಂತ ನಾವು ನಮಗೆ ಬೇಕಾದವ್ರ ಮೇಲೆ ಇಡ್ತೇವಲ್ಲ, ನಾವು ನಮ್ಮ ಮನೆ ಒಳಗೋ ಹೊರಗೋ ಅಥವಾ ವಸ್ತುಗಳ ಮೇಲೋ ಅಷ್ಟೋ ಬಾರಿ ಪ್ರೀತಿ ಇಡ್ತೇವಲ್ವಾ, ಅದೇ ದೇವ್ರ ಬಗ್ಗೆ ಇದ್ರೆ ಅದು ಭಕ್ತಿ ಅಂತ ಹೆಸರು. ಅದು ಮಾತ್ರ ಬರೋದೇ ಇಲ್ಲ. ಯಾರು ಕಷ್ಟ ಬಂದ್ರೆ ದೇವ್ರ ನೆನಪಾಗೋದು. ಅಂದ್ರೆ ದೇವರಿಗೆ ನಮ್ಮ ಬಗ್ಗೆ ಪ್ರೀತಿ ಇರ್ಬೇಕು ಅಂತ ಅರ್ಥ ಅದಕ್ಕಷ್ಟೇ, ನಮ್ಮ ಪ್ರೀತಿ ಅಲ್ಲ. ನಮ್ಮ ಪ್ರೀತಿ ಇದ್ರೆ ಏನೊಂದು ಸುಖದಲ್ಲಿ ಕೂಡ ನೆನಪಾಗಬೇಕು ಅಂತ, ಅದು ಪ್ರೀತಿ ಅದು ಅಂತ. ನಿಮ್ಗೆ ತುಂಬಾ ಸಂತೋಷ ಆದಾಗ ಯಾರು ನೆನಪಾಗ್ತದೆ ನಿಮ್ಗೆ? ಯೋಚನೆ ಮಾಡಿ. ನೀವು ಒಂದು ಒಳ್ಳೆ ವಸ್ತು ಸಿಕ್ಕಿದ್ರೆ, ಒಂದು ಒಳ್ಳೆ ಸುಖ ಸಿಕ್ಕಿದ್ರೆ ಯಾರ್ದೋ ನೆನಪಾಗ್ತದೆ ನಮ್ಗೆ, ಅವ್ರು ಇರ್ಬೇಕಿತ್ತು ಅಂತ ಅನಿಸ್ತದೆ ನಮ್ಗೆ. ಅದು ಪ್ರೀತಿ. ಅದು ಈ ಸುಖದಲ್ಲಿ ನೆನಪಾಗದೇ ಇದ್ರೆ ಅದು ಪ್ರೀತಿ ಅಲ್ಲ ಅಂತ. ಎಲ್ಲಿವರೆಗೆ ನಮ್ಗೆ ದೇವರು ಸುಖದಲ್ಲಿ ನೆನಪಾಗೋದಿಲ್ಲ ಅಲ್ಲಿವರೆಗೆ ಅದು ನಮ್ಗೆ ಪ್ರೀತಿ ಇಲ್ಲ ಅಂತಲೇ ಅರ್ಥ ಅದಕ್ಕೆ. ಅಂದ್ರೆ ಆ ನಿಜವಾದ ಭಕ್ತಿ ಅಲ್ಲ ಅಂತ. ಇದು ನಾವು ಅನುಕೂಲ ಸಿಂಧು ಅಂತ ಹೇಳ್ತಾರಲ್ಲ, ಹಾಗೆ ನಮಗೆ ತೊಂದರೆ ಬಂದಾಗ ಅದು ಪರಿಹಾರ ಆಗಲಿ ಅಂತ ಹೊರತು ನಿಜವಾದ ಪ್ರೀತಿ ಅಲ್ಲ ಅದು ಅಂತ. ಕಬೀರರು ಅದನ್ನು ತುಂಬಾ ಸುಂದರವಾಗಿ ಹೇಳ್ತಾರೆ ಅಂತ.
ದುಃಖಮೇ ಸುಮಿರಣ ಸಬ ಕರೆ ಅಂತ ಅವ್ರು ಹೇಳೋದು. ದುಃಖದಲ್ಲಿ ಎಲ್ಲರೂ ನಿನ್ನ ಸ್ಮರಣೆ ಮಾಡ್ತಾರೆ. ಸುಖಮೇ ಕರೆ ನಕೋಯ್, ಸುಖದಲ್ಲಿ ಒಬ್ಬರು ಮಾಡೋದಿಲ್ವಲ್ಲ. ಕಷ್ಟ ಬಂದಾಗಲೇ ಮಾಡೋರು ಎಲ್ಲರೂ ಕೂಡ, ಕಷ್ಟ ಇಲ್ಲದೆ ಇದ್ದಾಗ ಯಾಕೆ ಮಾಡೋದಿಲ್ಲ ಅಂತ ಅವರು ಪರಿತಾಪ ಪಡ್ತಾರೆ ಕಬೀರರು. ಹಾಗೆ ಒಂದು ಮಾತನಾಡ್ತಾರೆ, ಒಂದ್ ವೇಳೆ ಸುಖದಲ್ಲಿ ಇದ್ದಾಗ ಸ್ಮರಣೆ ಮಾಡಿದರೆ ಏನಾಗ್ಬೋದು, ದುಃಖ ಬರೋದೇ ಇಲ್ಲ ಅಂತ ಅಂತವರಿಗೆ ಅಂತ. ಸುಖಮೇ ಸುಮಿರಣ ಜೋ ಕರೆ ಅಂಥವನಿಗೆ ದುಃಖ ಕಾಹೇ ಕೋ ಹೋಯ್, ಅವನಿಗೆ ದುಃಖ ಉಂಟಾಗೋದಿಲ್ಲ, ದುಃಖ ಇದರಿಂದ ಉಂಟಾಗುವಂಥದ್ದು ಅಂತ. ಆದ್ರೆ ನಾವು ಅದನ್ನು ಮಾಡೋದೇ ಇಲ್ಲ. ಈಗ ನಿತ್ಯ ದೇವ್ರ ಪೂಜೆ ಮಾಡಬೇಕು, ಮಾಡ್ತೇವೆ, ಎಷ್ಟು ಪ್ರೀತಿಯಿಂದ ಮಾಡ್ತೇವೆ ನಾವು, ಎಷ್ಟು ಖುಷಿಯಿಂದ ಮಾಡ್ತೇವೆ. ದೇವ್ರ ಪೂಜೆ ಒಂದು ಆಗಲೇಬೇಕು, ಊಟ ಮಾಡುವ ಹಾಗಿಲ್ಲಲ್ಲ ಅಂತ, ದೇವ್ರ ಪೂಜೆ ಆಗದೇ ಇದ್ರೆ ಅಂತ. ಮಧ್ಯಾಹ್ನದ ಹೊತ್ತಿಗೆ ಹೆಂಗಸರು ಬೈತಾರೆ, ಸ್ನಾನ ಮಾಡಿ ಪೂಜೆ ಮಾಡಿ, ಹಾಗಾಗಿ ಪೂಜೆ ಮಾಡುವಂಥದ್ದು ಅಂತ. ಪ್ರೀತಿಯೇ ಇದ್ರೆ ಬೆಳಗ್ಗೆ ಬೇಗ ಎದ್ದು ನಾವೇ ಹೂ ಕೊಯ್ದು, ನಾವೇ ಒಂದು ಗಂಟೆ ಬೇಕು ನಮಗೆ ಅಂತ ಚಂದ ಅಲಂಕಾರ ಮಾಡಿ ದೇವರಿಗೆ ಒಳ್ಳೆ ರೀತಿಯಿಂದ ಪೂಜೆ ಮಾಡ್ತೇವೆ ನಾವು. ನಾವೆಷ್ಟು ಮಂದಿ ಮಾಡ್ತೇವೆ ಹಾಗೆ ಅಂತ? ಇಲ್ಲ ಅಂತ, ಇಲ್ವೇ ಇಲ್ಲ ಅಂತಲ್ಲ, ಆದ್ರೆ ಕಡಿಮೆ ಅದು ಅಂತ. ಹಾಗಾಗಿ ಇದೇ ಮಾನದಂಡ ಅಂತ. ನಾವು ಚೆನ್ನಾಗಿದ್ದಾಗ ನಮಗೆ ನೆನಪಾಗಬೇಕು, ಅದು ಪ್ರೀತಿ. ಒಂದು ಒಳ್ಳೇದಾದಾಗ ನೆನಪಾಗಬೇಕು, ಅದು ಪ್ರೀತಿ. ಕಷ್ಟ ಬಂದಾಗ ನೆನಪಾದ್ರೆ ಅದು ಅನುಕೂಲ ಸಿಂಧು ಹೊರತು ಅದು ನಿಜವಾದ ಪ್ರೀತಿಯೂ ಅಲ್ಲ, ನಿಜವಾದ ಭಕ್ತಿಯೂ ಕೂಡ ಅಲ್ಲ ಅಂತ. ಯಾಕಿಷ್ಟು ಮಾತನ್ನ ನೆನಪು ಮಾಡ್ಕೊಂಡು ಅಂದ್ರೆ, ಈ ಶ್ರೀ ಭಿಕ್ಷೆ, ಈ ಗುರು ಭಿಕ್ಷೆ ಅನ್ನೋದ್ರಿಂದ ಇರ್ತಕ್ಕಂಥ ಮೂಲ ದ್ರವ್ಯ ಯಾವುದು ಅಂದ್ರೆ ಬೇರೆ ಯಾವುದೂ ಇಲ್ಲ. ಈಗ ಭಿಕ್ಷೆ ಮಾಡುವವನ ಸಂಪತ್ತಲ್ಲ ಕಾರಣ ಅದಕ್ಕೆ ಅಂತ, ಅವನ ಸಮೃದ್ಧಿ ಅಲ್ಲ, ಭಾರಿ ಆಡ್ಯ ಅಂತ, ಹಾಗಾಗಿ ಅವನ ಮನೇಲಿ ನಡೀತದೆ ಅದಲ್ಲ. ಯಾಕೆಂದ್ರೆ ಅತ್ಯಂತ ಬಡವರ ಮನೆಯಲ್ಲಿ ಕೂಡ ಆಗ್ತದೆ ಇದು ಅಂತ. ಏನು ಶಕ್ತಿ ಇಲ್ಲದ್ರೂ ಕೂಡ ನಡೀತದೆ ಇದು ಅಂತ, ಭಕ್ತಿ ಇದ್ರೆ ಸಾಕು ನಡೆಯುವಂಥದ್ದು ಅಂತ, ಅದಲ್ಲ ಅಂತ. ಮತ್ತೇನು ಕಾರಣ ಅಂದ್ರೆ ಪ್ರೀತಿ ಇದೆ ಗುರುಗಳಲ್ಲಿ ಅಂತ, ಗುರು ಪರಂಪರೆಯಲ್ಲಿ, ಗುರುಪೀಠದಲ್ಲಿ, ಧರ್ಮದಲ್ಲಿ ಆ ಪ್ರೀತಿ ಇದೆ ಅಂತ, ಅದರಿಂದ ನಡೆಯುವಂಥದ್ದು ಅಂತ. ಆಚೆಯಿಂದಲೂ ಕೂಡ ಹಾಗೆ ಅಂತ, ಒಂದು ಅತಿಶಯವಾಗಿರ್ತಕ್ಕಂಥ ಪ್ರೀತಿ ಅಂತ. ಶಿಷ್ಯ ಉದ್ಧಾರ ಆಗಬೇಕು, ಬಂದ ಕಷ್ಟಗಳು ಪರಿಹಾರ ಆಗಬೇಕು, ಒಂದು ರಕ್ಷೆ, ರಕ್ಷಾ ಕವಚ ಇಡೀ ಮನೆಯನ್ನು, ಮನೆಯವರೆಲ್ಲರನ್ನು ಕಾಯಬೇಕು ಎಂಬ ಭಾವ ಉದಿಸಿ ಬಂದಾಗ, ರಾಮನ ಚೈತನ್ಯವನ್ನು ಇಟ್ಟು ಹೋಗ್ಬೇಕು ಅಂತ ಅನಿಸಿದಾಗ, ಎಲ್ಲಿಯಾದ್ರೂ ಆ ರಾಮನ ಅಂಶ, ಆ ಕಲೆ ಆ ಮನೆಯಲ್ಲಿ ಉಳಿದು ಕಾಯ್ತಾ ಇರಬೇಕು ಯಾವಾಗಲೂ ಅಂತ ಅನಿಸಿದಾಗ ಈ ಗುರುಭಿಕ್ಷೆ ನೆರವೇರುವಂಥದ್ದು ಅಂತ. ಅದು ಹಾಗೆ ಆಗೋದಿಲ್ಲ ಅದು ಅಂತ. ಅದು ಎರಡು ಕಾರಣಗಳು ಏರ್ಪಟ್ಟಾಗ ಆಗ್ತದೆ ಅಂತ. ಒಂದನೇದು ಯೋಗ ಇರಬೇಕು, ಯೋಗ ಇಲ್ಲದೆ ಆಗೋದಿಲ್ಲ. ಇನ್ನೊಂದು ಮುಹೂರ್ತ ಬರಬೇಕು ಅಂತ.
ಮುಹೂರ್ತ ಬಂದ ಹೊರತು ಆಗೋದಿಲ್ಲ ಅಂತ. ಗುರುಗಳಿಗೂ ಬರಬೇಕು ಅಂತ ಇರ್ತದೆ, ಶಿಷ್ಯನಿಗೂ ಕರೆಸ್ಕೊಳ್ಬೇಕು ಅಂತ ಇರ್ತದೆ, ಆದ್ರೆ ಆಗ್ಬಿಡೋದಿಲ್ಲ. ಅಷ್ಟಾದ ಮಾತ್ರಕ್ಕೆ ಈ ಕಾರ್ಯಕ್ರಮ ಏರ್ಪಡೋದಿಲ್ಲ ಅಂತ. ಅದು ನಮ್ಮ ಅನುಭವದಲ್ಲಿ ಕಂಡಿರುವಂತಹ ಸತ್ಯ ಅದು ಅಂತ. ಆ ಮುಹೂರ್ತ ಬರಬೇಕು ಅಂತ, ಯೋಗ ಇದ್ದವನಿಗೆ ಮುಹೂರ್ತ ಬರಬೇಕು, ಅದು ಯಾವಾಗಲೂ ಬರ್ತದೆ ಮುಹೂರ್ತ ಅಂತ. ಈ ಮನೆಗೆ ನೋಡಿ, ಇದು ಇವತ್ತು ನಿನ್ನೆ ವಿಷಯ ಅಲ್ಲ ಇದು, ಆದ್ರೆ ಮುಹೂರ್ತ ಇರುವಂಥದ್ದು ಈಗ ಅಂತ. ಒಂದು ಮುಹೂರ್ತ ಆಗಿ ತಪ್ಪಿ ಹೋಯ್ತು, ಅದೊಂದು ಸ್ವಾರಸ್ಯವೇ ಅದು ಕೂಡ ಒಂದೊಂದು. ಅದು ತಾರೀಕಿನ ಲೆಕ್ಕದಲ್ಲಿ ನಿಮಗೆ ಬೇಗ ಗೊತ್ತಾಗ್ತದೆ, ಜನವರಿ 22. ಇದೇ ವರ್ಷ ಜನವರಿ 22 ಬೇಗ ಗೊತ್ತಾಗ್ತದೆ ಅವತ್ತು ಏನಿತ್ತು ಅಂತ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು ಅಂತ. ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಆ ದಿವಸ ಇದ್ದಿದ್ದು ಅಂತ. ಆಮೇಲೆ ಅಲ್ಲಿ ಹೋಗುವಂತ ಕಾರ್ಯಕ್ರಮ ಇದ್ದಿದ್ದಿಲ್ಲ, ಯೋಚನೆ ಕೂಡ ಆ ಸಮಯದಲ್ಲಿ ಹೋಗುವ ಯೋಚನೆ ಇದ್ದಿದ್ದಿಲ್ಲ. ಒಂದೆರಡು ತಿಂಗಳು ಕಳೀಲಿ ಅಂತ, ಸ್ವಲ್ಪ ಒತ್ತಡ ಎಲ್ಲ ಕಡಿಮೆ ಆಗಲಿ ಅಂತ ಆಮೇಲೆ ಹೋಗುವ ಆಲೋಚನೆ ಇದ್ದಿದ್ದು. ಆದ್ರೆ ಅಲ್ಲಿಂದ ಒಂದು ಆಮಂತ್ರಣ ಬಂದಾಗ ಅದು ಶಿರೋಧಾರ್ಯ, ಅದು ರಾಮದೇವರ ಆಜ್ಞೆ, ಇದು ಈ ಸಮಯಕ್ಕೆ ಒಂದು ಕರೆ ಬಂದ್ರೆ ಅದು ಅದನ್ನ ಇಲ್ಲ ಅಂತ ಹೇಳುವಂಥದ್ದಲ್ಲ ಎಂಬ ಭಾವ ಬಂದಾಗ ಇಲ್ಲಿ ಆಗ್ಬೇಕಾದ ಭಿಕ್ಷೆಯ ದಿನ ಬದಲಾಯ್ತು. ಇದ್ರ ಆ ದಿನ ಆಗ್ಬೇಕಾಗಿರುವಂಥದ್ದು ಇದು ಅಂತ. ಹಾಗಂತ ಆ ಮನೆಗೆ ಸಂತೋಷ ಇದೆ. ಅವ್ರಿಗೇನ್ ಸಂತೋಷ ಅಂದ್ರೆ, ಅಡ್ಡಿ ಇಲ್ಲ, ಗುರುಗಳು ಅಯೋಧ್ಯೆಗೆ ಹೋಗಿ ನಮ್ಮ ಮನೆಗೆ ಬಂದಿದ್ದಾರೆ ಅಂತ. ಅಂದ್ರೆ ಅದು ಒಂದ್ ರೀತಿಯಲ್ಲಿ ಅಂದ್ರೆ ರಾಮ ಚೈತನ್ಯದ ವೃದ್ಧಿ ಅದು. ಮೊದಲೇ ರಾಮನನ್ನೇ ಪೂಜಿಸುವಂತ, ಅವನನ್ನೇ ಆರಾಧಿಸುವಂತ ಒಂದು ಪರಂಪರೆ ಇದು, ಸಾವಿರಾರು ವರ್ಷಗಳಿಂದ ನಡೀತಾ ಇರುವಂತದ್ದು. ಸಾಲದಕ್ಕೆ ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠೆಯಾಗಿ ಅಲ್ಲಿ ಭಾಗವಹಿಸಿದ ನಂತರ ಮನೆಗೆ ಬಂದರೆ ಅಯೋಧ್ಯೆಯಿಂದ ಸರಿಯು ಇಲ್ಲಿಗೆ ಹರಿದು ಬಂದಾಗ ಆಗ್ತದೆ ಅಂತ ಅನ್ನೋ ಭಾವನೆ ಅವರಿಗೆ ಬಂತು. ಇದೇನು ನೀವೇನು ಯೋಚನೆ ಮಾಡ್ಬೇಕಾದಿಲ್ಲ, ರಾಮದೇವರಿಗೂ ಹೀಗೆ ಆಗಿದೆ. ಪಟ್ಟಾಭಿಷೇಕಕ್ಕೆ ಒಂದು ಮುಹೂರ್ತ ಇಟ್ಟು ಆ ಮುಹೂರ್ತಕ್ಕೆ ಅದಾಗದೆ 14 ವರ್ಷ ವನವಾಸ ಆಗಿ ಆಮೇಲೆ ಪಟ್ಟಾಭಿಷೇಕ ಆಯ್ತಂತೆ. ನಿಮ್ಗೆ 14 ವರ್ಷ ಎಲ್ಲ ಆಗಲೇ ಇಲ್ಲ, ಬಹಳ ಸ್ವಲ್ಪ ಒಂದು ಸಣ್ಣ ಸಮಯ ಅಂತ ನಾವು ಈ ಮನೆ ಯಜಮಾನರಿಗೆ ಹೇಳಿದ್ದು. ನಾವು ಅಂದ್ರೆ ಬೇಗ ಬರ್ತೇವೆ, ತುಂಬಾ ಮುಂದೆ ಹಾಕ್ಲಿಕ್ಕಿಲ್ಲ ಇದನ್ನ ಅಂತ, ಆದಷ್ಟು ಬೇಗ ಇದನ್ನು ಮಾಡೇ ಮಾಡ್ತೇವೆ. ಯಾಕಂದ್ರೆ ನಮಗೂ ಒಂದು ಒಂದು ಇದು ಬೇಗ ಆಗ್ಲಿ ಅನ್ನೋ ಭಾವ ಇತ್ತು ಅಂತ. ಯಾಕೆಂದ್ರೆ ಎಲ್ಲಿ ತೀವ್ರವಾದ ಅಪೇಕ್ಷೆ ಇರ್ತದೋ ಅಲ್ಲಿ ಕೊಡಬೇಕು ಅಂತ ದೇವರಿಗೂ ಕೂಡ ಇರ್ತದೆ, ಅದು ಗುರುವಾದ್ರೂ ಕೂಡ ಗುರುವಿಗೂ ಅದೇ ಭಾವ ಇರುವಂಥದ್ದು ಅಂತ. ಹಾಗಾಗಿ ಬೇಗ ಮಾಡ್ಬೇಕು ಅನ್ನೋ ಇಚ್ಛೆ ನಮಗೆ ಇದ್ದಿದ್ದು. ಅದು ದ್ವಾದಶಿಯೇ, ಇದು ಕೂಡ ದ್ವಾದಶಿಯೇ. ಆ ದ್ವಾದಶಿಯ ಭಿಕ್ಷೆ, ಏಕಾದಶಿ ದ್ವಾದಶಿ ಹರಿದಿನ. ಆ ದ್ವಾದಶಿಯ ಭಿಕ್ಷೆಗೆ ಒಂಚೂರು ಮಹತ್ವ ಇದೆ. 14 ದಿನಗಳ ಬೇರೆ 13 14 ಪೂರ್ತಿ ಆಗೋದಿಲ್ಲ ಏಕಾದಶಿಗೆ ಗುರುಭಿಕ್ಷೆ ಎಲ್ಲೇ ಇರೋದ್ರಿಂದ. ಅದಕ್ಕೊಂದು ತೂಕ ಆದ್ರೆ ಈ ದ್ವಾದಶಿ ಗುರುಭಿಕ್ಷೆಗೆ ಒಂದು ತೂಕ. ಅದೇ ಇಲ್ಲಿ ನೆರವೇರಿ ಒಳ್ಳೆ ರೀತಿಯಿಂದ ಆಗಿದೆ, ಸರಿಯಾಗಿ ಆಗಿದೆ, ಏನೂ ಕೊರತೆ ಆಗದೆ. ಅದೇನೋ ನಾವು ಅದಕ್ಕೆ ಚಿಂತೆ ಮಾಡ್ಬೇಕಾದಿಲ್ಲ ಅಂತ, ಅಂದ್ರೆ ಹೇಗಾಗ್ತದೋ ಅಂತ ಯೋಚನೆ ಮಾಡ್ಬೇಕಾದಿಲ್ಲ. ಯಾಕೆಂದ್ರೆ ಒಪ್ಪುವವರೆಗೆ ಅಷ್ಟೇ ಅದು, ಒಪ್ಪಿದ ಮೇಲೆ ಮುಂದೆ ಅದು ಗುರುವೇ ನಡೆಸುವಂಥದ್ದು ಅಂತ.
ಹಾಗಾಗಿ ಮನೆ ಆ ಸಮಯದಲ್ಲಿ ಗುರು ಮನೆ ಅಂತಲೇ ಇರ್ತಾರೆ, ಅಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ಆ ಮನೆಗೆ ಯಾವಾಗಲೂ ಬರದೇ ಇದ್ದರೂ ಕೂಡ ಬರ್ಬೋದು. ಯಾಕೆಂದ್ರೆ ಆ ದಿನದ ಮಟ್ಟಿಗೆ ಅದು ಮಠ ಇದ್ದ ಹಾಗೆ ಅದು ಅಂತ. ಕರೆ ಬೇಕು ಅಂತಿಲ್ಲ ಬರ್ಲಿಕ್ಕೆ. ಈಗ ಸ್ವಲ್ಪ ಸಮಯ ಮೊದಲು ಹಾಗಿತ್ತು, ಈಗ ಹಾಗೆಲ್ಲ ಇಲ್ಲ. ಕರೆ ಇಲ್ಲಿಂದ ಬರ್ತಾರೆ ಜನಗಳು, ಅದೇ ಸರಿಯಾದ ಕ್ರಮ ಅಂತ. ಆ ದಿನ ಅದು ಮಠ ಅದು ಅಂತ. ಕರೆ ಇದ್ರೂ ಬರ್ಬೋದು, ಕರೆ ಇಲ್ಲದೇ ಇದ್ರೂ ಬರ್ಬೋದು, ಯಾರು ಬೇಕಾದ್ರೂ ಕೂಡ ಬರ್ಬೋದು ಎನ್ನುವಂಥದ್ದು. ಯಾಕೆಂದ್ರೆ ಇದು ಈ ಮಾತು ಯಾಕೆಂದ್ರೆ ಮುಂದೆ ಅದನ್ನು ನಾವು ನಡೆಸುವಂಥದ್ದು ಅಲ್ವೇ ಅಲ್ಲ ಅಂತ, ಅದನ್ನ ಶಕ್ತಿ ನಡೆಸ್ತದೆ. ಅದು ಹೇಗೆ ನಡಿಬೇಕು ಹಾಗೆ ನಡೆಯುವಂತೆ ಅದು ಮಾಡ್ಕೊಡ್ತದೆ. ಹಾಗೆ ಈ ಕಾರ್ಯಕ್ರಮ ನಿನ್ನೆಯಿಂದ ಇಂದು ಇಷ್ಟೊತ್ತಿನವರೆಗೂ ಅತ್ಯಂತ ಸುವ್ಯವಸ್ಥಿತವಾಗಿ ನಿರ್ವಿಘ್ನಾಗಿ ಬಹಳ ಒಳ್ಳೆಯ ರೀತಿಯಿಂದ ನಡೆದಿದೆ. ನೀವು ಎಲ್ಲ ಬಂದು ಸೇರಿದ್ದೀರಿ. ಸಂಪ್ರೀತಿ ಭೋಜ್ಯಾನ್ಯ ಅನ್ನಾನಿ, ಊಟ ಇದೆ ಈಗ ಮುಂದೆ. ಆ ಊಟದಲ್ಲಿ ರುಚಿ ಯಾವುದು ಅಂದ್ರೆ ಸಂಪ್ರೀತಿ ಅಂತ. ನೀವ್ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ ಅದು ಉಭಯ ಪ್ರೀತಿಯಿಂದ ನೀವು ಇಲ್ಲಿಗೆ ಬಂದಿದ್ದೀರಿ ಅಂತ. ಉಭಯ ಪ್ರೀತಿ ಅಂದ್ರೆ ಏನು? ಒಂದು ಈ ಮನೆ ಬಗ್ಗೆ ಇರುವಂತ, ಮನೆಯವ್ರ ಬಗ್ಗೆ ಇರುವಂತ ಪ್ರೀತಿ, ಇನ್ನೊಂದು ಅದು ಗುರುಗಳ ಬಗ್ಗೆ ಇರುವಂಥದ್ದು ಅಥವಾ ಗುರು ಪೀಠದ ಬಗ್ಗೆ ಇರುವಂಥದ್ದು. ಎರಡೂ ಸೇರಿ ನೀವು ಇಲ್ಲಿ ಬಂದಿದ್ದೀರಿ. ಹಾಗಾಗಿ ಅವರು ಅಡುಗೆ ರುಚಿಯಾಗಿ ಮಾಡಿಸಿದ್ದು ಒಂದು, ಈ ಮನೆಯ ಪ್ರೀತಿ ಮತ್ತೊಂದು, ಗುರು ಪ್ರೀತಿ ಇನ್ನೊಂದು. ಮೂರೂ ಸೇರಿದಾಗ ಅಂದ್ರೆ ಮುಪ್ಪಟ್ಟು ಮುಬ್ಬಗೆ ರುಚಿ ಸೇರಿದಂತೆ ಅಂತ ಊಟ ಎನ್ನುವಂಥದ್ದು ತುಂಬಾ ಪವಿತ್ರವಾಗಿರುವಂಥದ್ದು. ಅದು ನಮ್ಮೊಳಗೆ ಹೋಗಿ ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕಿರುವಂಥದ್ದು, ನಮ್ಮೊಳಗಿನ ಪಾಪಗಳನ್ನು ದೋಷಗಳನ್ನು ಕಳೀಲಿಕ್ಕಿರುವಂಥದ್ದು ಅಂಥದ್ದು. ಗುರುಭಿಕ್ಷೆಯ ಪ್ರಸಾದಕ್ಕೂ ಬೇರೆ ಊಟಕ್ಕೂ ತುಂಬಾ ದೊಡ್ಡ ವ್ಯತ್ಯಾಸ ಇದೆ, ದೊಡ್ಡ ಅಂತರ ಇದೆ. ಹಾಗಾಗಿ ಈ ಒಂದು ಮನೆ ಅಂತ ಕಟ್ಟಿದ್ರೆ ಇಂಥದ್ದೆಲ್ಲ ನಡಿಬೇಕು. ನಡೆದ್ರೆ ಮನೆ ಅದು, ಇಲ್ಲಿದ್ರೆ ಅದು ಮನೆ ಅಲ್ಲ ಅಂತ, ಅದೊಂದು ಕಟ್ಟಡ ಮಾತ್ರ ಹೊರತು ಮನೆ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮನೆ ಅಂತ ಆಗುವಾಗ ಇದೆಲ್ಲ ನಡಿಬೇಕು. ಮನೆಯಲ್ಲಿ ಗುರುಪೂಜೆ ನಡಿಬೇಕು, ಮನೆಯಲ್ಲಿ ಇಷ್ಟ ಮಿತ್ರರ ಬಂಧುಗಳ ಸಮಾಗಮ ಏರ್ಪಡಬೇಕು, ಎಲ್ಲರಿಗೂ ನಾವು ಮೃಷ್ಟಾನ್ನವನ್ನ ವಿತರಿಸ್ಬೇಕು, ಎಲ್ಲ ಬಂದು ಸಂತೋಷವಾಗಿ ಊಟ ಮಾಡಿ ಹರಸಿ ಹೋಗುವಂತೆ ಆಗ್ಬೇಕು, ಶ್ರೇಯಸ್ಸನ್ನು ಬಯಸಿ ಹೋಗುವಂತೆ ಆಗ್ಬೇಕು. ಹಾಗಿದ್ರೆ ಮಾತ್ರ ಮನೆ. ಅದ್ರಲ್ಲಿ ನಮ್ಮ ಪರಂಪರೆ ಅದು. ಈಗಿನ ವಾತಾವರಣ ಸ್ವಲ್ಪ ಬೇರೆ ಬೇರೆ ಆಗ್ತಾ ಇದೆ, ಅದು ಇನ್ನಷ್ಟು ಬೇರೆ ಬೇರೆ ಆಗ್ಬಾರ್ದು, ಮತ್ತೆ ಮೊದಲನೇ ರೀತಿಗೆ ಹೋಗ್ಬೇಕನ್ನೋ ಅಪೇಕ್ಷೆ ನಮಗಿರುವಂಥದ್ದು. ನಮಗೆ ತುಂಬಾ ಸಂತೋಷ ಆಗಿದೆ ನಿನ್ನೆಯಿಂದ ಇಂದಿನವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾ ಆ ಸಂಪ್ರೀತಿಗೆ ಸಂತೋಷದ ಫಲ ಒದಗಿ ಬಂದಿದೆ. ಈ ಕುಟುಂಬವನ್ನು ತುಂಬಾ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ ಮತ್ತು ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬಾ ಪ್ರೀತಿಯಿಂದ ಹರಿಸ್ತೇವೆ. ಈ ಊರು ಪರಿಸರವು ಸಂಸ್ಥಾನಕ್ಕೆ ತುಂಬಾ ಆತ್ಮೀಯವಾಗಿರುವಂಥದ್ದು. ಇಲ್ಲಿ ಜನಗಳು, ಇಲ್ಲಿ ಕಾರ್ಯಕರ್ತರು, ಸೇವಕರು, ಸೇವೆ ಇದೆಲ್ಲ ವಿಶೇಷ. ಹಾಗಾಗಿ ಅದೆಲ್ಲವನ್ನು ಹೃದಯದಲ್ಲಿ ಧಾರಣೆ ಮಾಡಿ ಈ ಮಂಡಲ, ಈ ವಲಯ, ಈ ಊರು, ಮನೆ, ಮುಖ್ಯವಾಗಿ ಈ ಕುಟುಂಬ, ಈ ಮನೆಯವರು, ಅವರು ರಾಮಾನುಗ್ರಹಕ್ಕೆ ಭಾಜನರು.
ಗುರು ಕಾರುಣ್ಯಕ್ಕೆ, ಗುರು ಪರಂಪರೆಯ ಆಶೀರ್ವಾದಕ್ಕೆ ಭಾಜನರು. ಇದಕ್ಕಿಂತ ಹೆಚ್ಚು ಸಮೃದ್ಧಿ ಬರಲಿ, ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡುವಂಥ ಯೋಗ ಭಾಗ್ಯ ಕೂಡಿ ಬರಲಿ ಎಂಬುದಾಗಿ ಸಂಸ್ಥಾನ ಈ ಸಮಯದಲ್ಲಿ ಹಾರೈಸುವಂಥದ್ದು. ನಿತ್ಯ ರಾಮ ಇಲ್ಲಿ ಸನ್ನಿಹಿತನಾಗಿ ನಿಮ್ಮೆಲ್ಲರನ್ನು ಕೂಡ ಕಾಯಲಿ, ಕಣ್ಣ ರೆಪ್ಪೆ ಕಣ್ಣನ್ನು ಕಾಯುವಂತೆ ನಿಮ್ಮನ್ನು ರಕ್ಷಿಸಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.